ಸರ್.
ಹಾಂ.
ಏನೋ ಸರ್ಕಾರಿ ಗೊಬ್ಬರನೇ ಸ್ಟಾರ್ಟಿಂಗ್ 20-20 ಹಾಕ್ತಿದ್ದೀವಿ.
ಹಾಂ ಸರ್, ಬರ್ತೈತೆ.
ಹ್ಞೂ
ಬೀಜದಿಂದ ಬೀಜಕ್ಕೆ 3 ಅಡಿ, ಸಾಲಿಂದ ಸಾಲಿಗೆ 4 ಅಡಿ, 4 ಅಡಿ.
ಹ್ಞೂ 3 ಅಡಿ. ಸಾಲಿನ ಸಾಲಿಗೆ 4 ಅಡಿ. ಹ್ಞೂ.
ಸರಿ ಸರ್, ಈಗ ಒಂದು ಎಕರೆಗೆ ಅಂದಾಜು ಎಷ್ಟು ಬೀಜ ಹೋಗ್ಬೋದು ಸರ್? ಹಾಂ
ಈ ಥರ ಇದೆಯಲ್ಲ ಹುಲ್ಲು ಇದು, ಈ ಥರ ಇದು ಸೊಪ್ಪಿನ ಗಿಡ, ಕಾಂಗ್ರೆಸ್ ಗಿಡ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಈ ಎಲೆ ಗಿಡ ಏನೈತ ಪಟಾಸು, ಯೂರಿಯಾ.
ಹಾಂ ಸರ್. ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಎಂದಿನಂತೆ ಯಶಸ್ವಿ ಕೃಷಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ಇಲ್ಲಿ ಒಬ್ರು ಸರ್ ಹೀರೇಕಾಯಿ ಬೆಳೆ ಬೆಳೀತಾ ಇದಾರೆ. ಸುಮಾರು ವರ್ಷಗಳಿಂದ ಹೀರೇಕಾಯಿ ಬೆಳೀತಾ ಇದಾರೆ. ಅದರಲ್ಲಿ ಸುಮಾರು ಒಳ್ಳೆ ಇಳುವರಿ ತೆಗಿತಾ ಇದಾರೆ ಸರ್. ನಾವು ನೋಡಿದ ಪ್ರಕಾರ ಒಂದ್ ಒಳ್ಳೆ ಚೆನ್ನಾಗಿ ಕಾಯೆಲ್ಲ ಬಂದತೆ. ಅವರು ಯಾವ ತರ ಸಾಲಿಂದ ಸಾಲಿಗೆ ಏನೇನ್ ಮಾಡಿದ್ದಾರೆ, ಆಮೇಲೆ ಔಷಧಿ ಯಾವ ತರ ಸ್ಪ್ರೇ ಮಾಡಿದ್ದಾರೆ, ಆಮೇಲೆ ಯಾವ ಬೀಜನ ಇಲ್ಲಿ ಬಳಸಿದ್ದಾರೆ, ಆಮೇಲೆ ಭೂಮಿ ಸಿದ್ಧತೆ ಯಾವ ತರ ಮಾಡ್ಕೊಂಡ್ರ ಅಂತ ಸರ್ನ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಮೊದಲನೇದಾಗಿ ನಮ್ಮ ಯಶಸ್ವಿ ಕೃಷಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸರ್.
ಹ್ಞೂ ಹ್ಞೂ ಸ್ವಾಗತ.
ಸರ್, ಮೊದಲನೇದಾಗಿ ನಿಮ್ದು ಸ್ವಲ್ಪ ಪರಿಚಯ ಮಾಡಿಕೊಡಿ. ಅಂದ್ರೆ ನಿಮ್ದು ಹೆಸರು, ಒಂದ್ ಸ್ವಲ್ಪ ಊರು, ಅದ್ರ ಬಗ್ಗೆ ಹೇಳಿ ಸರ್.
ನಮ್ಮ ಹೆಸರು ಶಿವಕುಮಾರ್ ಅಂತ ಹೇಳಿ, ಬಸವನ ಶಿವನಕೆರೆ,
ಶಿವಕುಮಾರ್ ಅಂತೇಳಿ. ಹಾ ಸರ್.
ಚಿತ್ರದುರ್ಗ ತಾಲೂಕು ಅಂಡ್ ಡಿಸ್ಟಿಕ್ ಬನಸಾರ ಹೋಬಳಿ.
ಭರಮಸಾರ ಹೋಬಳಿ, ಚಿತ್ರದುರ್ಗ ತಾಲೂಕು, ಶಿವನಕೆರೆ, ಬಸವ ಶಿವನಕೆರೆ ಗ್ರಾಮ.
ಹ್ಞೂ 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 ಬಸವನ ಗ್ರಾಮ.
ಹಾ ಸರ್. ಸರ್, ಸುಮಾರು ಎಷ್ಟು ವರ್ಷಗಳಿಂದ ನೀವು ಹೀರೇಕಾಯಿ ಬೆಳೆ ಬೆಳೀತಾ ಇದ್ದೀರಿ?
ಹೀರೇಕಾಯಿ ನಾವು ಬೆಳೆಯಕ್ಕೆ ಈಗಾಗಲೇ ಒಂದು 8-9 ವರ್ಷ ಸರ್.
8-9 ವರ್ಷದಿಂದ ಬೆಳೀತಾ ಇದ್ದೀರಿ.
ಹ್ಞೂ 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 ಬೆಳೀತಾ ಇದ್ದೀವಿ ನಾವು.
ಹಾ ಸರ್. ಹಾ ಸರ್.
ಈ ಸ್ಟಾರ್ಟಿಂಗ್ ಫ್ಲೋ ಹೊಡೆದು, ಕಡ್ಡಿ ಮೀಟ್ರ್ ಹೊಡೆದು, ಆಮೇಲೆ ದೊಡ್ಡ ಮೀಟ್ರ್ ಹೊಡೆದು ಹಂಗೆ ಸಾಲು ಹೊಡಿತೀವಿ.
ಹಾ ಸರ್. ಸರ್, ಸ್ಟಾರ್ಟಿಂಗು ಪ್ಲೋ ಹೊಡಿತೀರಿ.
ಹ್ಞೂ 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 ಹೊಡಿತೀವಿ.
ಪ್ಲೋ ಹೊಡೆದ್ಮೇಲೆ ಕಲ್ಟಿವೇಟ್ರು, ರೋಟೋವೇಟ್ರು ಅಥವಾ ಕುಂಟೆ ಇಂಥದ್ದೇನೋ ಒಂದು ಹೊಡ್ಕೊಂತೀರಿ. ಹಾ ಸರ್, ಅದಾದ್ಮೇಲೆ ನೀವು ತಿಪ್ಪೆ ಗೊಬ್ಬರ ಏನಾದ್ರು ಮಾಡ್ತೀರಾ?
ಇಲ್ಲ, ತಿಪ್ಪೆ ಗೊಬ್ಬರ ಏನು ಹಾಕಿಲ್ಲ ಸರ್.
ಹಾ
ಏನು ಸರ್ಕಾರಿ ಗೊಬ್ಬರನೇ ಸ್ಟಾರ್ಟಿಂಗ್ 20-20 ಹಾಕ್ತಿದ್ದೀವಿ.
ಹಾ ಸರ್.
ಆಮೇಲೆ ಏನು ಹಿಂಗೆ ಆಮೇಲೆ ಕಾಯಿ ಬಂದ್ಮೇಲೆ ಪಟಾಸು 20-20 ಮಿಕ್ಸ್ ಮಾಡಿ ಹಾಕ್ತೀವಿ.
ಹಾ ಸರ್.
ನಾವು ಎಂದು ಡ್ರಿಪ್ ಗಿಪ್ಪು ಏನೂ ಹೇಳೋದಿಲ್ಲ, ಹಿಂಗೆ ಲೋಕಲ್ ಆಗಿ ಬೆಳೀತಾ ಇದೀವಿ
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಇದಕ್ಕೆ ಒಟ್ಟು ಮಳೆಗಾಲದಾಗ ಮಾಡ್ತಾ ಇದೀರಾ, ಏನು ಆಯ್ ನೀರ್ ಬಿಡ್ತಾ ಇದೀರಾ?
ನಾವು. ಇಲ್ಲ, ಕಾಯಿ ನೀರು.
ಆ ನೀರ್ನೇ ಆಯ್ ನೀರ್ ಬಿಡ್ತಾ ಇದೀರಿ.
ಹ್ಞೂ ನಾವು ಎಂದು ಡ್ರಿಪ್ ಏನು ಮಾಡಿಲ್ಲ.
ಹಾ ಸರ್.
ಇಳುವರಿ ಮಾತ್ರ ಒಳ್ಳೆ ನಂಬರ್ 1 ಬರ್ತೈತಿ. ಇದು ದಾವಣಗೆರೆ SP ಆಗ್ರದಲ್ಲಿ ಇದು F1 ನಾಗ ಅಂತೇಳಿ ಬೀಜ, ಇದು ನಾಗ.
F1 Naga, F1 Naga ಅಂತ.
ಹ್ಞೂ
ಹಾ ಸರ್.
ನಾವು ಬೀಜ ಮತ್ತೆ ಎಲ್ಲಿ ಹೊರಗಡೆ ಎಲ್ಲಿ ತರಲ್ಲ, ಅವ್ರ ತಗೆ ತರೋದು.
ಹಾ ಸರ್.
ಔಷಧಿ ಆಗಲಿ ಅವ್ರ ತಗೆ, ಅವರು ಅಂದ್ರೆ ಅವ್ರ ಅಂಗಡಿಯಾಗೆ ತಂದ್ರೆ ಔಷಧಿ ಒಳ್ಳೆ ಇದ್ರ ರಿಸಲ್ಟ್ ಐತಿ.
ಹಾ ಸರ್. ಹ್ಮ್ ಹ್ಮ್ ಹ್ಮ್. ಹಾ ಸರ್.
ಏನು
ಸರ್, ಅದಾದ್ಮೇಲೆ ಔಷಧಿ ಯಾವ್ಯಾವ್ದು ಹೊಡೆದಿರಿ ಸರ್ ನೀವು?
ಔಷಧಿ ಯಾವ್ದಂತ ಒಟ್ಟು ಬರ್ತಿಲ್ಲ.
ಹಾ ಸರ್.
ಈ ನಾವು ಫೋನಲ್ಲಿ ಫೋಟೋ ಹೊಡೆದು ಹಾಕ್ತೀವಿ, ಅವರೇ ಕೊಡಿಸ್ತಾರೆ.
ಹ್ಞೂ, ಅಂದ್ರೆ ಅವ್ರು ಅದೇ ಶಾಪ್ನವ್ರಿಗೆ ಹಾಕ್ತೀರಿ.
ಹ್ಞೂ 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 ಅದೇ SP ಆಗ್ರದವರಿಗೆ ಅವರೇ ಮೇಂಟೆನೆನ್ಸ್ ಮಾಡ್ತಾರೆ.
ಹ್ಞೂ ಸರ್. ಹ್ಞೂ
ಅಂದ್ರೆ ರಿಸಲ್ಟ್ ಮಾತ್ರ ಅವ್ರ ಪಕ್ಕನೇ.
ಹಾ ಸರ್. ಸರ್, ನೀವೀಗ ಹೇಳಿದ್ರಿ, ಬೀಜನ ನೀವು ನಾಟಿ ಮಾಡ್ತೀರೋ ಏನು?
ಔಷಧಿ ಬಗ್ಗೆ. ಇಲ್ಲ, ಬೀಜ ಊರ್ತಿರ್ತೀವಿ.
ಬೀಜ ಊರ್ತೀರಿ. ಎಷ್ಟಿಂದ ಎಷ್ಟಡಿಯಿಂದ ಎಷ್ಟಡಿಗೆ ಊರ್ತಾ ಇದೀರಿ?
3 ಅಡಿ ಒಂದು ಬೀಜ ಊರ್ತೀವಿ.
3 ಅಡಿಗೆ ಒಂದ್ ಬೀಜ. ಒಂದ್ 3 ಅಡಿಗೆ ಒಂದೊಂದ್ ಬೀಜ ಊರ್ತೀರಿ. ಅದಾದ್ಮೇಲೆ ಹಿಂಗಿಂಗ್ ಸಾಲಿಂದ ಸಾಲಿಗೆ ಎಷ್ಟು ಡಿಸ್ಟೆನ್ಸ್ ಸರ್?
ಇದು 4 ಅಡಿ ಇರುತ್ತೆ.
ಸಾಲಿಂದ ಸಾಲಿಗೆ 4 ಅಡಿ.
4 ಅಡಿ.
4 ಅಡಿ ಡಿಸ್ಟೆನ್ಸ್ ಬರ್ತೈತೆ. ಬೀಜದಿಂದ ಬೀಜಕ್ಕೆ 3 ಅಡಿ, ಸಾಲಿಂದ ಸಾಲಿಗೆ 4 ಅಡಿ.
3 ಅಡಿ. ಸಾಲಿನ ಸಾಲಿಗೆ 4 ಅಡಿ.
4 ಅಡಿ. ಸರಿ ಸರ್, ಈಗ ಒಂದು ಎಕರೆಗೆ ಅಂದಾಜು ಎಷ್ಟು ಬೀಜ ಹೋಗ್ಬೋದು ಸರ್?
ಒಂದು ಎಕರೆಗೆ ಅದು ಒಟ್ಟು ಬೀಜ ಕೌಂಟ್ ಮಾಡಿಲ್ಲ.
ಹಾ ಸರ್.
ಒಂದು ಎಕರೆಗೆ 15 ಡಬ್ಬೆ ಇರ್ತತೆ.
ಹಾ ಸರ್. 15 ಡಬ್ಬೆ. ಹಾ ಸರ್.
15 ಡಬ್ಬೆ ಅವು 650 680 ರೂಪಾಯಿ ಒಂದು ಡಬ್ಬೆ ಹಾಕ್ತಾರೆ.
ಹಾ ಸರ್.
ಏನ ಅವನು ತಗೊಂಬಂದು ಊರ್ತೀವಿ.
ಹಾ ಸರ್. ಹಾ ಸರ್.
ಒಟ್ಟು ಕೌಂಟ್ ಏನು ಮಾಡಿಲ್ಲ ನಾವು ಯಾವಾಗಲೂ.
ಸರ್, ಆ ಡಬ್ಬೆ ಒಳಗೆ ಎಷ್ಟು ಗ್ರಾಮ್ ಬೀಜ ಇರುತ್ತೆ?
ಅದು ಒಂದು ಡಬ್ಬೆ 100 ಗ್ರಾಮ್ ಅದು.
ಒಂದು ಡಬ್ಬೆ 100 ಗ್ರಾಮ್. ಹಾ ಹಾ ಒಂದು ಡಬ್ಬೆ 100 ಗ್ರಾಮ್. ಒಂದು ಎಕರೆಗೆ ಅಂದಾಜು ಎಷ್ಟು ಡಬ್ಬೆಗಳು ಹೋಗ್ತವೆ?
ಒಂದು ಎಕರೆಗೆ ಒಂದು 12, ಒಂದು 13 ಹೋಗ್ತಾವ.
ಒಂದು 13 ಡಬ್ಬೆ ಹೋಗ್ತವೆ. ಅಂದ್ರೆ ಅಲ್ಲಿಗೆ ಒಂದು ಬಾಕ್ಸಿನ ರೇಟ್ ಎಷ್ಟು?
650.
650, 600 ಈ ತರ ಇರ್ತತೆ. ಅಂದ್ರೆ ಕಂಪ್ನಿಗಳ ಮೇಲೆ ಡಿಪೆಂಡ್ ಆಗಿರ್ತತೆ.
ಇಲ್ಲ, ಕಂಪ್ನಿನೆಲ್ಲ ವರ್ಷದಿಂದ ವರ್ಷಕ್ಕೆ ಒಂದು 30-40 ರೂಪಾಯಿ ಜಾಸ್ತಿ ಹಾಕ್ಯಂತಲೇ ಹೋಗ್ತೈತೆ.
ಹಾ ಸರ್. ಹಾ ಸರ್. ಹಾ
ನಾವು ಒಟ್ಟು F1 ನಾಗ ಬಿಟ್ರೆ ಇನ್ಯಾವುದೂ ಹಾಕಿಲ್ಲ.
ಹಾ ಒಟ್ಟು ನಿಮಗೆ ಕಾಯಿ ಇಳುವರಿ ಎಲ್ಲ ಚೆನ್ನಾಗ್ ಅನ್ಸಿದೆ?
ನಂಬರ್ 1.
ನಂಬರ್ 1 ಅನ್ಸಿದೆ ಸರ್. ಅದಾದ್ಮೇಲೆ ನೀವು ಬೀಜನ 3 ಅಡಿಯಿಂದ 3 ಅಡಿಗೆ ಇಡ್ತೀರಿ ಅಂತ ಹೇಳಿದ್ರೆ, ಬೀಜ ಇಡುವಾಗ ನೀವು ಬೀಜ ಇಟ್ಟ ಮೇಲೆ ಗೊಬ್ಬರ ಹಾಕ್ತಿರೋ ಏನು ಬೀಜ ಇಡಕ್ಕಿಂತ ಮುಂಚೆನೆ?
ಬೀಜ ಇಟ್ಟು ಇಲ್ಲ ಇಲ್ಲ ಇಲ್ಲ, ಬೀಜ ಇಟ್ಟು ಒಂದು ಹುಟ್ಟಿ ಒಂದು 10-15 ದಿವಸ ಆದ ಬಳಿಕ ಹಾಕ್ತೀವಿ. ಸಾಲಕ್ಕೆ ಹಾಕಿ ಬೆಸೆ ಹೊಡಿತೀವಿ.
ಹಾ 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 ಸರ್.
ಆಮೇಲೆ ಒಂದು ವಾರ ಬಿಟ್ಟು ಮತ್ತೆ ಇನ್ನೂ ಪಟ ಹಾಕ್ತೀವಿ. ಇದು 45 ದಿನಕ್ಕೆ ಕಾಯಿ ಚಾಲು ಆಗುತ್ತೆ.
45 ದಿವಸಕ್ಕೆ ಕಾಯಿ ಚಾಲು ಆಕತ್ತೆ. ಹಾ ಸರ್.
ಅದ್ರೊಳಗೆ ಒಂದು 3 ಪಟ ಹಾಕಿರ್ತೀವಿ.
ಹಾ ಸರ್.
ಈಗ ಕಾಯಿಗಿನ ಇನ್ನು ಇನ್ನು ಇವು ಇವು ಈಗ ಒಂದು ವಾರ ಆಗೈತಿ ಚಾಲಾಗಿ, ಇನ್ನೊಂದು ವಾರದೊಳಗೆ ಮತ್ತೊಂದು ಪಟ ಹಾಕ್ತೀವಿ ಈಗ.
ಹಾ ಸರ್. ಹ್ಮ್ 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 ಅಂದ್ರೆ ಒಂದೊಂದ್ಸಲ ಕಾಯಿ ಅರ್ಧರ್ದಂಗೆ ಅರ್ಧರ್ದಂಗೆ ಯಾವ್ಯಾವ್ದು ಕೊಡ್
ಹ್ಮ್ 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 ಇಲ್ಲ, ಎರಡಲ್ಲ ಮೂರು ಪಟ್ಟು ಅರಿದ ಮೇಲೆ ಹಾಕೋದು.
ಹೌದ್ರಾ?
ಹ್ಮ್ ಹ್ಮ್ ಗೊಬ್ಬರ 20-20 ಪಟಾಸ್.
ಗೊಬ್ಬರ ಯಾವ್ಯಾವ್ದು ಕೊಡ್ತೀರಿ? 20-20 ಪೊಟ್ಯಾಶು. ಹಾ ಹಾ ಅಂದ್ರೆ ಎಲ್ಲ ಬಡ್ಡಿಗೆ ಹಿಡ್ದ ಸಾಲ ಸಾಲ್ ಮೇಲೆ.
ಇಲ್ಲ, ಹಿಂಗೆ ಸಾಲಕ್ಕೆ ಹಾಕ್ತೀವಿ. ಇದು ನಾವು ಇದು ಒಟ್ಟು ಹನಿ ನೀರಾವರಿ ಡ್ರಿಪ್ ಮಾಡಿದ್ರೆ ಅದ್ರ ಮುಖಾಂತರನೇ ಕೊಡ್ಬೋದು.
ಹಾ ಸರ್. ಹ್ಮ್ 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 ಹ್ಮ್
ನಾವು ಅದನ್ನೆಲ್ಲ ಏನು ಮಾಡಲ್ಲ, ಯಾವಾಗಲೂ ಇಷ್ಟು ಮಾಡಿ ಇಲ್ಲ ಅದನ್ನು.
ಸೈಡ್ಗೆ ಹಾಕ್ಬಿಡ್ತೀವಿ.
ಆಮೇಲೆ ಸರ್, ನೀವು ನಾಟಿ ಮಾಡ್ತೀರಲ್ಲ, ನಾಟಿ ಮಾಡಿದ್ಮೇಲೆ ಬಳ್ಳಿ ಕಟ್ಟಕ್ಕೆ ಎಷ್ಟು ದಿನಕ್ಕೆ ಸ್ಟಾರ್ಟ್ ಆಗುತ್ತೆ?
ಅದು ಒಬ್ಬರದು ಒಂದು ಪಟ್ಟು ಫಾಸ್ಟ್ ಬಂದಾಗ ಒಂದು 20 ದಿನಕ್ಕೆ ಚಾಲು ಆಗುತ್ತೆ.
25 ದಿವಸಕ್ಕೆ ಬಳ್ಳಿ ಕಟ್ಟಕ್ಕೆ ಸ್ಟಾರ್ಟ್ ಆಗಿಬಿಡ್ತದೆ.
ಹ್ಮ್ ಹ್ಮ್ ಹ್ಮ್
25 ದಿನ ಕಟ್ಬೇಕು.
ಹಾ ಸರ್.
ಎಲ್ಲಾರ ಒಂದೀಟ ಇದಾಗಿ ಬಂದ್ರೆ ಒಂದು 6-7 ದಿನ ಹೆಚ್ಚು ಕಡಿಮೆ ಆಗತ್ತೆ ಅಷ್ಟೇ.
6ರಿಂದ 7 ದಿನಕ್ಕೆ ಹೆಚ್ಚು ಕಮ್ಮಿ ಆಗ್ತತೆ.
ಹ್ಮ್ ಹ್ಮ್
ಸರ್, ಈಗ ಸುಮಾರು ಒಂದು 7-8 ವರ್ಷದಿಂದ ನೀವು ಹೀರೆಕಾಯಿ ಬೆಳೆಯನ್ನ ಬೆಳ್ಕೊಂತ ಬಂದಿರಿ.
ಹ್ಮ್
ಮೇಲಾಗಿ ಅಡಿಕೆ ಮತ್ತಿನ್ನು ಏನಾನ ಬೇರೆ ಬೇರೆ ಬೆಳೆಗಳನ್ನೆಲ್ಲ ಮಾಡ್ತಾ ಇದೀರಿ.
ಹ್ಮ್ ಹ್ಮ್
ಅದರಲ್ಲಿ ಹೀರೆಕಾಯಿ ಬೆಳೆ ಏನಿದೆಯಲ್ಲ, ಒಂದು ಎಕರೆಗೆ ಅಂದಾಜು ಎಷ್ಟು ಕೆಜಿ, ಎಷ್ಟು ಕ್ವಿಂಟಲ್ ಇಳುವರಿ ಬರ್ಬೋದು ಸರ್?
ಹ್ಮ್
ಎಲ್ಲ ಅರೌಂಡ್ ಮುಗಿಯತ್ತಿಗೆ.
ಅದು ಹಿಂಗೆ ಅಂತ ಹೇಳೋಕ್ಕಾಗಲ್ಲ ಸರ್.
ಹಾ ಸರ್.
ಇದು ಈಗ ಹರಿತಾ ಇದೀವಿ.
ಹಾ ಸರ್.
ಬೈ ಚಾನ್ಸ್ ಇದು ಔಷಧಿ ಮೇಂಟೆನೆನ್ಸ್ ಮಾಡೋದಾದ್ರೆ ಈಗ ಈಗ ಹಳದಿ ಕಲರ್ ಆಗ್ತೈತಿ ನೋಡ್ರಿ ಎಲ್ಲ ಈ ಥರ.
ಹೌದೌದೌದು ಸರ್.
ಏನು ನಾವು ನೆಗ್ಲೆಕ್ಟ್ ಮಾಡಿದ್ರೆ ಒಂದು ವಾರಕ್ಕೆ ಇದು ಅಷ್ಟು ಆಗುತ್ತೆ.
ಹಾ ಸರ್. ಹಾ ಸರ್. ಹಾ ಸರ್, ಇದು ಬೂದ್ ರೋಗ ಅಂತಾರಲ್ಲ, ಕೆಂಪು ಬೂದ್ರ.
ಇಲ್ಲ ಬೂದಿ ರೋಗ ಅಲ್ಲ, ಹಳದಿ ಇದು ರೋಗ ಅಂತ ಹೇಳಿದ್ದು.
ಹಾ ಸರ್.
ಏನು ಇನ್ನೊಂದು ವಾರಕ್ಕೆ ಇಡೀ ಗಿಡನೇ ತಾಂತೈತಿ.
ಹಾ ಸರ್. ಹ್ಮ್ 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 ಹ್ಮ್
ಏನು ಆಮೇಲೆ ಏನು ಕಾಯಿ ಏನು ಸಿಗಲ್ಲ ಸರ್.
ಹಾ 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 ಸರ್.
ಏನು ಮೇಂಟೆನೆನ್ಸ್ ಮಾಡಿದರೆ ಏನೋ ಒಂದು ತಿಂಗಳು,
ಹಾ ಸರ್. ಮಸಾಯಿಕ್ ಅಂತಾರಲ್ಲ ಸರ್ ಇದನ್ನ.
ಏನೋ ಒಂದು ತಿಂಗಳು ಒಂದೂವರೆ ತಿಂಗಳು ನಾವು ಹರಿಬೋದು.
ಒಂದೊಂದುವರೆ ತಿಂಗಳ ತನಕ ಹರಿಬೋದು.
ಹ್ಞೂ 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 ಮಾಡ್ಕೊಂಡು.
ಇದಕ್ಕೆಲ್ಲ ಸ್ಪ್ರೇಗಳನ್ನೆಲ್ಲ ಕ್ಲೀನ್ ಮಾಡ್ಕೊಂಡ್ರೆ ಅಂದ್ರೆ ಇದನ್ನ ಮಸಾಯಿಕ್ ರೋಗ ಅಂತಾರೆ. ಇದು ಸ್ವಲ್ಪ ಅಲ್ಲೆಲ್ಲ ಹಳದಿ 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 ರೋಗ ಇದು ಬರುತ್ತಲ್ಲ ಸರ್ ಇದು.
ಹ್ಞೂ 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 ಹ್ಞೂ
ಹಾ ಸರ್. ಅದಾದ್ಮೇಲೆ ಸರ್, ನೀವು ಒಂದು ಸರ್ತಿಗೆ ಕಾಯಿಯನ್ನು ಹರಿತೀರಲ್ಲ, ಒಂದ್ ಎಕರೆಗೆ ಎಷ್ಟು ಬಾಕ್ಸ್ ಸಿಗ್ತಾವ ಅದರ ಅಂದಾಜು ಸಿಗ್ತದ?
ಒಂದು ಎಕರೆಗೆ ಕಡಿಮೆ ಅಂದ್ರೂ ಚೆನ್ನಾಗಿ ಇವಾಗ ಏನು ಕಾಯಿ ಐತಾ ಇದೇ ಥರ ಇದ್ರೆ ಒಂದು 80 ಬಾಕ್ಸ್ ಆಗತ್ತೆ.
ಹಾ ಸರ್. ಹಾ ಸರ್. 80 ಬಾಕ್ಸ್ ಒಂದು ಬೀಡಿಗೆ.
ಹ್ಞೂ ಹ್ಞೂ ಎರಡು ದಿನ ಬಿಟ್ಟು ಮೂರನೇ ದಿವಸ ಮತ್ತೆ ಹರಿಬೇಕು.
ಹಾ ಹಾ. ಹ್ಮ್
ಒಂದು 2-3 ಬಿಡು ಫಾಸ್ಟಾಗಿ ಆಕತಿ, ಆಮೇಲೆ ಒಂದು 2 ಬಿಡು ಕಡಿಮೆ ಆಗುತ್ತೆ.
ಹ್ಮ್. ಹಾ ಹಾ ಹಾ.
ಮತ್ತೆ ಈಚೆ ಪಾಚು ಒಳ್ಳೆ ಚೆನ್ನಾಗಿ ಆಯ್ತಂದ್ರೆ ಇವಾಗ ಈ ಥರ ಈಚೆ ಆದ್ರೆ ಈ ಇಳುವರಿ ಇರಲ್ಲ ಸರ್.
ಹಾ ಸರ್. ಓ ಹೋ, ಅಂದ್ರೆ ಶೀತಕ್ಕೆ ಈ ತರ ಆಗಿರ್ತದಲ್ಲ ಸರ್ ಇದು.
ಇದು ಶೀತಕ್ಕೆ ಆಗಿದೆ. ಹಾಂ ಹ್ಞೂ
ಹ್ಮ್ ಹ್ಮ್ ಹ್ಮ್. ಸರ್, ಅದಾದ್ಮೇಲೆ ನೀವು ನಾಟಿ ಮಾಡಿದ್ಮೇಲೆ ಎಷ್ಟನೇ ದಿನಕ್ಕೆ ಫಸ್ಟ್ನೇ ಬಾಕ್ಸ್ ಫಸ್ಟ್ ಕಟಾವ್ ಸ್ಟಾರ್ಟ್ ಆಗುತ್ತೆ ಸರ್?
ಒಂದು 45 ದಿನ 50 ದಿನ ಒಳಗೆ.
45-50 ದಿನದೊಳಗೆ ಫಸ್ಟ್ನೇ ಕಟಾವ್ ಸ್ಟಾರ್ಟ್ ಆಕತ್ತೆ.
ಫಸ್ಟ್ನೇ ಬೇಡ ಒಂದು 10 ಬಾಕ್ಸು 15 ಬಾಕ್ಸು ಹಾಕವೆ.
ಹಾ ಸರ್.
ಆಮೇಲೆ ಅಲ್ಲೇ ಎರಡನೇ ಬೆಡ್ಡಿಂದ ಅಲ್ಲೇ 50 60 ಬಾಕ್ಸಿಗೆ ಹೋಗುತ್ತೆ. ಹ್ಞೂ ಹ್ಞೂ ಹ್ಞೂ
50ರಿಂದ 60 ಬಾಕ್ಸಿಗೆ ಸ್ಟಾರ್ಟ್ ಆಗತ್ತೆ. ಹಾ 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 ಸರ್. ಸ್ಟಾರ್ಟಿಂಗು 45 ದಿವಸಕ್ಕೆ ನಿಮ್ದು ಯಾವುದು ಫಸ್ಟ್ನೇ ಬೀಡ್ ಕಟಾವ್ ಸ್ಟಾರ್ಟ್ ಆಕತ್ತೆ.
ಹ್ಞೂ
ಆಲ್ಮೋಸ್ಟ್ ಆಲ್ ನಮ್ದೆಲ್ಲ ಬೆಳೆ ಕಂಪ್ಲೀಟ್ ಮುಗೀತು ಅಂತಂದ್ರೆ ಲಾಸ್ಟ್ ಎಷ್ಟು ಕಟಾವು ಮಾಡ್ಬೋದು ನೀವು?
ಹ್ಞೂ
ಅಂದ್ರೆ ಸುಮಾರು ಒಂದ್ 5 ಸಲ, 6 ಸಲ, 10 ಸಲ ಹಿಂಗ್ ಹರಿತಿರ್ತಾರೆ.
ಜಾಸ್ತಿ ಹರಿತೀವಿ ಸರ್ ಸುಮಾರು.
ಹಂಗ್ ನೀವ್ ಎಷ್ಟು ಸಲ ಹರಿತೀರಿ?
ಅದು ಸರ್ ನಾನು ಹೇಳಿದ್ನಲ್ಲ, ರೋಗ ಬಿದ್ದರೆ ಜಲ್ದಿ ಹಾಳಾಗಿ ಹೋಗುತ್ತೆ.
ಹಾ ಸರ್. ಹಾ ಸರ್.
ಏನು ಬಿಡು, ಅದೇನೋ ಅರ್ಶಿನ ಎಲೆ ಬಿದ್ದೈತಿ, ಕಾಯಿಗೆ ಏನು ಬಿದ್ದಿಲ್ಲ ಅಂತೇಳಿ ಸುಮ್ಮನೆ ಇದ್ರೆ ಅದು 15 ದಿನಕ್ಕೆ ಯಾವ ಥರ ಇರಲ್ಲ ಇದು.
ಹಾ ಸರ್. ಹ್ಮ್ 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 ಹ್ಮ್
ನಾವು ಔಷಧಿ ಹೊಡ್ಕೊಂತ ಮೇಂಟೆನೆನ್ಸ್ ಮಾಡಿದ್ರೆ ನಾವು 1.5 ತಿಂಗಳು ಕಾಯಿ ಹರಿತೀವಿ.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ 3 ದಿನಕ್ಕೊಂದು ಪೋಟ ಹಾಕಿರೋ ವಾರದಾಗ ಒಟ್ಟು 2 ಪಟ್ಟು ಕಟಿಂಗ್ ಆಗತ್ತೆ.
ಹ್ಮ್ ಸರ್, ಅದೇ ನೀವೇನ್ ಹೇಳ್ತಿದ್ರಿ, ಸ್ವಲ್ಪ ಔಷಧಿ, ಗೊಬ್ಬರ, ಟಾನಿಕ್ಗಳು ಮೇಲೆ ಮೇಲೆ ಸ್ಪ್ರೇ ಮಾಡ್ಕೊಂತ ಇದ್ರೆ.
ಹಾಂ ಹಾಂ ಹ್ಞೂ ನಾವು ಟಾನಿಕ್ಕೇನು ಯಾವಾಗಲೂ ಯೂಸ್ ಮಾಡಿಲ್ಲ ಸರ್.
ಹಾ ಸರ್.
ಏನೋ ಈಗ ಇರೋ ಶಕ್ತಿಯಾಗಿ ಭಾರಿ ಫಾಸ್ಟಾಗಿ ಬೆಳಿತೈತಿ.
ಹ್ಮ್ ಹ್ಮ್.
ಭಾರಿ ಬಳ್ಳಿ ಆಗಬಾರದು ಇದು.
ಹೌದೌದು.
ಭಾರಿ ಬಳ್ಳಿ ಆದ್ರೆ ಇಳುವರಿ ಕಡಿಮೆ.
ಹ್ಮ್ ಹ್ಮ್. ಅಂದ್ರೆ ಬಳ್ಳಿ ದಟ್ಟವಾಗಿ ಬೆಳಿಬಾರ್ದು.
ಬೆಳಿಬಾರದು. ಲೈಟ್ ಆಗಿದ್ದಷ್ಟು ಒಳ್ಳೆ ಚೆನ್ನಾಗಿದೆ.
ಹಾ ಹಾ ಹಾ, ಲೈಟ್ ವೈಟ್ ಆಗಿದ್ರೆ ಬಳ್ಳಿ. ಹಾ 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 ಹಾ.
ಹ್ಮ್ ಹ್ಮ್ ಗಾಳಿ ಆಡ್ತತ್ತಲ್ಲ, ಒಂದ್ ಈಚು ಆಗಲ್ಲ.
ಹ್ಮ್ ಹ್ಮ್.
ಒಬ್ಬರು ಬಳ್ಳಿ ಭಾರಿ ಬಳ್ಳಿ ಬೆಳೆಸ್ಬೇಕಂತ ಹೇಳಿ ಬೆಳೆಸಿದ್ರೆ ಈಗ ಈ ರೀತಿ ನಮ್ದು ಭಾರಿ ಬಳ್ಳಿ ಆಗೈತಿ ಸರ್.
ಹಾ ಸರ್. ಹಾ ಸರ್.
ಇಳುವರಿ ಕಡಿಮೆ ಆಗುತ್ತೆ ಸರ್.
ಹಾ ಸರ್. ಸರ್, ಅದಾದ್ಮೇಲೆ ನೀವು ಟೋಟಲ್ ಆಗಿ ಎಷ್ಟು ಬೀಡ್ ಹರಿತೀರಿ ಅಂತಂದ್ರಿ?
ಅಲ್ಲಿಗೆ 2 4 8 ಒಂದು 20 25 ಬಿಡು ಹರಿಬೋದು
20ರಿಂದ 25 ಸಲ ಹರಿಬೋದು ಮ್ಯಾಕ್ಸಿಮಮ್.
ಅಲ್ಲ ಮ್ಯಾಕ್ಸಿಮಮ್ ಅಂದ್ರು.
ಹಾಂ ಸರ್. ಸರ್, ಅದಾದ್ಮೇಲೆ ನಾನು ಕೆಲವೊಂದು ಈ ಪ್ಲಾಟಲ್ಲಿ ಸುಮಾರು ಕಡೆ ಅಡ್ಡಾಡಿ ನೋಡಿದೆ, ಕೆಲವೊಂದ್ ಹತ್ರ ರಿಂಗ್ ಆಕೈತಲ್ಲ, ಕಾಯಿ ಹಿಂಗೆ ರಿಂಗ್, ಹಾ ರಿಂಗ್ ಇಲ್ಲಿ ಆಗ್ತದಲ್ಲ.
ಹ್ಮ್ ಹ್ಮ್ ಅದೇ ಐತೆ ಸರ್. ಇದು ಇದು ಇದೈತಲ್ಲ, ಈ ಥರ ಇಲ್ಲಿಗೆ ಹಾಕ್ಯಂತತಿ.
ಹಾ ಸರ್. ಓ ಹಿಂಗೆ ಈ ಹಾ
ಹಾಕ್ಯಂದಾಗ ಏನೋ ಈಗ ನಾವು ಇನ್ನೇನು ಆರಾಮಿದ್ದಾಗ ಬಿಡಿಸ್ತೀವಿ, ಇಲ್ಲಾಂದ್ರೆ ಬಿಡಿಸಲ್ಲ.
ಹ್ಮ್ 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 ಹ್ಮ್
ಅದು ಬಿಡ್ಸ್ಕೊಂಡ್ರೆ ಡೊಂಕಾಗಲ್ಲ ಕಾಯಿ,
ಆದ್ದರಿಂದ ರಿಂಗ್ ಆಗುತ್ತೆ.
ಹ್ಮ್ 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 ಹ್ಮ್
ಏನ
ಎಲ್ಲ ಸಾಫ್ ಬರ್ತದೆ.
ಹ್ಮ್
ಇದೈತಲ್ಲ, ಇಲ್ಲಿಗೆ ಇದನ್ನ ಹಾಕ್ಯಂದ್ರೆ ಹಾಕ್ಯಂಡ್ ಹಿಂಗಿದ್ರೆ ಇದು ಡೊಂಕಾಗುತ್ತೆ.
ಹ್ಮ್ ಹಾಂ ಸರ್. ಹಾಂ ಸರ್.
ಹಿಂಗೆ ಸಾಪ್ನಾಗಿಂದ್ರೆ ಆಗಲ್ಲ ಅದು.
ಹಾಂ ಹಾಂ ಹಾಂ.
ಅಷ್ಟೇ ವ್ಯತ್ಯಾಸ, ಇನ್ನೇನಿಲ್ಲ
ಅದ್ರ ಇದಕ್ಕೇನು ಅದಕ್ಕೇನು ಡಿಸೀಸ್ ಏನಲ್ಲ ಅದು.
ಏನು
ಏನಿಲ್ಲ ಏನಿಲ್ಲ.
ಹಾಂ, ಇಲ್ಲ ನೋಡಿದೆ, ನಾನು ನೋಡಿದ್ದೀನಿ ವಿಡಿಯೋನ
ಇಲ್ಲಿ ತೋರಿಸ್ತಂತಾರ್ರಿ ಅವರ ಇದು. ಹೌದು.
ನಾವು ಆಟಾಡ್ತಿರ್ತೀವಲ್ಲ, ಬಿಡಿಸ್ತೀವಿ ಅದನ್ನ.
ಐತೆ. ಹಾಂ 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 ಹಾಂ.
ಬ್ಲೇಡ್ ತಗೊಂಡು ಹಿಂಗೆ ಕೊಯ್ದು ಬಿಟ್ರೆ
ಅಂದ್ರೆ ಸ್ವಲ್ಪ ಅದನ್ನು ಒಂದ್ ಸ್ವಲ್ಪ ವರ್ಕ್ ಮಾಡ್ಕೊಂಡು, ಅಂದ್ರೆ ಅದು ರಿಂಗ್ ಆಗಿದ್ಕೆ ಏನಾದ್ರು ರೇಟ್ ಏನಾದ್ರು ಹೆಚ್ಚು ಕಮ್ಮಿ ಮಾಡ್ತಾರ?
ಇಲ್ಲ, ಅದನ್ನ ಬೇರೆನೆ ಹಾಕ್ಬೇಕು ನಾವು. ಇದು
ಅದನ್ನ ಅದ್ರ ರೇಟೇ ಬೇರೆ, ಅದಕ್ಕೆ ಸಪ್ರೇಟೇ.
ಇದು ಇದು 25 ಹೋದ್ರೆ ಅದು 10 12 8 ಹಂಗೆ.
ಓಹೋ, ಹಿಂಗೈತೆ. ಅಂದ್ರೆ ನಾವು ಎಸೆನ್ಷಿಯಲ್ ಆಗಿ ಅದನ್ನು ಒಂದ್ ಕೆಲಸ ಮಾಡಿಸ್ಬೇಕು ಹಂಗಾದ್ರೆ.
ನೋಡ್ರಿ, ಇದು ಈಗ ಇದು ಇದೆಯಲ್ಲ, ಎಲ್ಲೆಲ್ಲಿ ಏನೇನಾಗಿಲ್ಲ, ಇಲ್ಲಿ ಹಾಕ್ಯಾನಂತೆ ಎಲ್ಲ ಇದಾಗಿದೆ.
ಹಾ ಹಾ, ಇಲ್ಲಿ ಹಾ ಇದು ಮಾರ್ಕೆಟ್ನಾಗ ಇದಕ್ಕೆ ಸುಮಾರು ಒಂದ್ 10ರಿಂದ 12 ರೂಪಾಯಿ ಕಮ್ಮಿ ಆಗ್ಬಿಡ್ತೈತೆ ರೇಟ್.
ರೌಂಡ್ ಆಗ್ಬಿಡುತ್ತೆ.
ಕಡಿಮೆನೆ, 10 15 ರೂಪಾಯಿನ ಕಡಿಮೆನೆ ಅದು.
10 ರೂಪಾಯಿ ಲೆಕ್ಕಕ್ಕೆ ಹೋಗ್ತದೆ.
ಹಾ ವೀಕ್ಷಕರೇ, ಇದನ್ನು ಬಹಳ ನಾವು ಸ್ವಲ್ಪ ನೆನಪಿನಲ್ಲಿ ಇಡ್ಬೇಕು. ಹೀರೇಕಾಯಿ ಬೆಳೆಯಲ್ಲಿ ನೋಡ್ರಿ, ಕೆಲವೊಂದು ನಾನು ಫುಟೇಜ್ಗಳು ತೋರಿಸ್ತೀನಿ ನಿಮಗೆ. ಕೆಲವೊಂದ್ಸಲ ಏನಕತ್ತೆ, ಕಾಯಿ ಇಲ್ಲಿ ಮುಂದ್ಗಡೆ ಇರೋಂಥದ್ದು ಈ ನಾರ್ ಏನ್ ಮಾಡ್ತತೆ, ಅದು ಸುತ್ತಿಗೆಂದು ರೌಂಡ್ ಆಗಿರ್ತದೆ. ಅದು ನೋಡ್ರಿ, ಇವ್ರು ಹೇಳೋ ಪ್ರಕಾರನ 25 ರೂಪಾಯಿ ಕೆಜಿ ಒಳ್ಳೆ ಕಾಯಿ ಇದ್ರುನು ರೌಂಡ್ ಆಗಿರೋ ಕಾಯಿನ 10 ರೂಪಾಯಿ ರೇಟ್ ಹಾಕ್ತಾರೆ. ಹಾಗಾಗಿ ನಾವು ಇದನ್ನ ಏನು ಕೆಲಸ ಮಾಡ್ತಿರ್ತೀವಲ್ಲ, ಆ ಟೈಮ್ನಲ್ಲಿ ನಾವು ಸ್ವಲ್ಪ ಹೇಳಿ ಸರ್, ಅದನ್ನೆಲ್ಲ ಸ್ವಲ್ಪ ಕ್ಲೀನಾಗೆಲ್ಲ ಬಿಡಿಸ್ಕೋಬೇಕು.
ಹ್ಮ್ ಹ್ಮ್ ಏನು ಓಡ್ಕೊಂತ ಬಿಡ್ಕಂದ್ರೆ ಏನಾಗಲ್ಲ.
ಎಲ್ಲ ಒಟ್ಟು ನೀಟ್ನಾಗ ಮಾಡ್ಕೊಂಡ್ರೆ ಒಂದು ಒಟ್ಟು ಕಾಯಿ ಏನು ಸ್ಟ್ರೈಟ್ ಬೇಕು.
ಹ್ಮ್ ಹ್ಮ್ ಹ್ಮ್
ಅಷ್ಟೇ.
ಏನಾರ ಹೆವಿ ಲಾಂಗ್ ಇದ್ರೆ ಅದಕ್ಕೇನಾರ ಇದ್ ಮಾಡಲ್ಲ.
ಟೈಟ್ ಬೇಕು. ಇಲ್ಲ ಇಲ್ಲ, ಲಾಂಗ್ ಒಟ್ಟು ಎಳಗ್ಗೆ ಇರ್ಬೇಕು.
ಹಾ
ಇದು ಒಂದಿನ ಬಿಟ್ಟಿವಿ ಅಂದ್ರೆ ಅಲ್ಲೇ ನಾಳೆಗೆ ಅಲ್ಲೇ ಇದು ಅಲ್ಲೇ ಅಪೇಕ್ಷೆ ಪಡಲ್ಲ.
ಹಾ ಸರ್. ಹ್ಮ್ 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 ಹ್ಮ್
ಅತಿ ಹೆಚ್ಚು ದಪ್ಪ ಆಗಂಗಿಲ್ಲ. ಅಲ್ಲೇ ಇದು ನಿನ್ನೆನೆ ಅರಿಬೇಕಾಯ್ತು.
ಈ ಕಾಯಿನ ನಿನ್ನೆನೆ ಹರಿಬೇಕಾಗಿತ್ತು.
ಕಾಯಿ
ಹ್ಮ್
ಏನೋ ಏನೋ ಕೆಲಸಗಳಿದ್ದು ಅರಿಲಿಲ್ಲ, ಇವತ್ತು ಅರಿತಾ ಇದೀವಿ ನೋಡ್ರಿ.
ಹಾ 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 ಸರ್.
ಮಾರೋರು ತೆಳು ಕೇಳ್ತಾರೆ ಕಾಯಿ.
ಹ್ಮ್
ಇದನ್ನ ಇನ್ನ 2 ದಿನ ಬಿಟ್ರೆ ಈಗ ಏನ್ ಕಾಯಿ ಐತೆ ಇದ್ರ 2 ಅಷ್ಟು ಆಕತ್ತೆ.
ಹಾ ಸರ್. ಹ್ಮ್ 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 ಅಂದ್ರೆ ಏನು, ನಾವು ಅದು ಸಮಯಕ್ಕೆ ಸರಿಯಾಗಿ ನಾವು ಅದನ್ನೇನ್ ಕಟಾವ್ ಮಾಡ್ಬೇಕು, ಅದನ್ನ ಮಾಡಿಬಿಡ್ಬೇಕು.
ಹ್ಮ್ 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 ಹ್ಮ್
ಅದನ್ನ ನಾವು ಬಿಟ್ಕೊಂತ ಹೋದ್ವಿ ಅಂದ್ರೆ ಅದ್ರದ್ದು
ಮಾಡೋ ಉಪಯೋಗ ಆಗಲ್ಲ,
ಏ ಇಲ್ಲ, ಅದನ್ನ ಇಲ್ಲ ಆಡೆ ಅದು.
ಮಾರ್ಕೆಟಿಂಗ್ ಹಾಳಾಕತ್ತೆ.
ಬೆಲೆನೇ ಇಲ್ಲ.
ಹಾ ಸರ್. ಹಾ ಸರ್. ಸರ್, ಅದಾದ್ಮೇಲೆ ಈ ಹೀರೆಕಾಯಿ ಬೆಳೆಯಕ್ಕೆ ಸೂಕ್ತವಾದ ಸಮಯ ಯಾವುದು? ಅಂದ್ರೆ ಯಾವ ಟೈಮ್, ಯಾವ ತಿಂಗಳು, ಜನವರಿನೋ ಅಥವಾ ಡಿಸೆಂಬರ್? ಬೇಸಿಗೆಯಲ್ಲಿ ಹಾಕಿದ್ರೆ ಏನೇನ್ ಪ್ರಾಬ್ಲಮ್ಗಳು, ಮಳೆಗಾಲದಾಗ ಹಾಕಿದ್ರೆ ಯಾವ ತರ ಅನುಕೂಲ?
ಬೇಸಿಗೆ ಹಾಕಿದ್ರೆ ಇಲ್ಲ, ಬೇಸಿಗೆಯಲ್ಲಿ ಹಾಕಿದ್ರೆ ಇಳುವರಿ ಕಡಿಮೆ ನಮ್ಮ ನೆಲದಲ್ಲಿ.
ಹಾ ಸರ್.
ಎರೆ ಹೊಲದಲ್ಲಿ ಹಾಕ್ಯಂದ್ರೆ ಓಕೆ.
ಹಾ, ಬೇಸಿಗೆಯಲ್ಲಿ ಒಟ್ಟು
ಎರೆ ಬೆಳಿಬೋದು.
ಎರೆ ಬೆಳಿಬೋದು.
ಏನಾದ್ರು ಬೇಸಿಗೆಯಲ್ಲಿ ಏನಾದ್ರು ಡಿಫ್ರೆಂಟ್ ಆಗಿ ಏನಾದ್ರು ರೋಗಗಳು ಬರ್ತಾವ?
ಬೇಸಿಗೆ ಏನೊಂದು ರೋಗ ಏನು ಇರಲ್ಲ ಸರ್, ಒಟ್ಟು ವೆದರಿಗೆ
ಇಲ್ಲ, ಈ ಕಡೆ ಕೆಲವೊಂದ್ ಕಡೆ ಏನಾಕತ್ತೆ ಅಂದ್ರೆ ಮೂಡುಗಾಳಿ ಬೀಸಿದಾಗ ಬೂದ್ ರೋಗ ಅಂತ ಒಂದು ಇದು ಬಳ್ಳಿ.
ಬೂದಿರಾಗ ಬರುತ್ತೆ, ಅವನ್ನೆಲ್ಲ ಮೇಂಟೆನೆನ್ಸ್ ಮಾಡ್ಬೋದು.
ಹಾ ಸರ್.
ಇಳುವರಿ ಇರಲ್ಲ, ಏನು ಉಳ್ಸನಕ್ ಆಗಲ್ಲ ಅವಾಗ.
ಹಾ ಹಾ ಹಾ
ಈ ಮೂರ್ ಗಾಳಿಗೆ ಎಲ್ಲ ಫಸಲು ಸ್ವಲ್ಪ ಎಡಕತಿ ಮೂರು ಗಾಳಿ
ಹ್ಮ್ ಹ್ಮ್. ಹ್ಮ್ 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 ಹ್ಮ್
ಅದಕ್ಕೆ ಏನೇನು ಹೀರೆ ಒಟ್ಟು ಹೀರೆ ಯಾರು ಹಾಕಲ್ಲ ಇಲ್ಲಿ, ಮಳೆಗಾಲದಾಗಲೇ ಹಾಕೋದು.
ಹ್ಮ್ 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 ಒಟ್ಟು ಮಳೆಗಾಲದಾಗ ಬೆಳೆಯೋದೇ ಇದನ್ನ ಸೂಕ್ತ. ಬೇಸಿಗೆ ದಿನದಲ್ಲಿ ಏನಾಕತ್ತೆ, ಸ್ವಲ್ಪ ವಾತಾವರಣ ಹಾರ್ಡ್ ಆಗಿರೋದ್ರಿಂದ ಸ್ವಲ್ಪ ಇಳುವರಿ ಕಮ್ಮಿ ಅಂತೀರಿ.
ಕಮ್ಮಿ ಆಕತಿ.
ಇಳುವರಿ ಕಡಿಮೆನೆ ಆ ಬಳಿಕ ಇವಾಗ ಹಾಕಿರೋ ಔಷಧಿ ಮೇಂಟೆನೆನ್ಸ್ ಮಾಡಿದ್ರೆ ಕಡಿಮೆನೆ ಆಗೋದು.
ಹ್ಮ್ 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 ಹ್ಮ್
ಈಗ ನಾವು ಇಲ್ಲೆಲ್ಲ ಹೋಗ್ತೀವಿ, ತರ್ತೀವಿ, ಏನ ಅದು ಔಷಧಿ ಈಗ ತಂದು ಹೊಡೆದಕ್ಕೂ ರಿಸಲ್ಟ್ ಏನು ಬರಲ್ಲ.
ಹ್ಮ್ ಸರ್. ಹ್ಮ್ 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 ಹ್ಮ್
ನಾವಲ್ಲೇ ನೋಡೇವೆ, ಎಲ್ಲ ನೋಡೇವೆ.
ಹ್ಮ್ ಹ್ಮ್ ಹಾಂ ಸರ್.
ಏನು ದಾವಣಗೆರೆ ಇದು SP ಅಗ್ರದಲ್ಲಿ ಅಂದ್ರೆ ರಿಸಲ್ಟ್ ಮಾತ್ರ ಪಕ್ಕ ಇದೆ ಅವ್ರದ್ದು.
ಹಾಂ ಸರ್. ಹ್ಮ್ ಹ್ಮ್ ಯಾವುದು SP agro Davanagere.
SP
ಆದ್ಮೇಲೆ ಈಗ ಹೀರೆಕಾಯಿನ ನೀವ್ ಹೇಳಿದ್ರಿ ಬೇಸಿಗೆ ದಿನದಲ್ಲಿ ಸ್ವಲ್ಪ ಇಳುವರಿ ಕಮ್ಮಿ ಅಂತಂತ ಹೇಳಿದ್ರಿ. ಬೇಸಿಗೆ ದಿನದಲ್ಲಿ ಇಳುವರಿ ಕಮ್ಮಿ ಇರ್ತತೆ, ಆ ಟೈಮ್ನಾಗ ಏನಾದ್ರು ರೇಟ್ ಏನಾದ್ರು ಹೈಯೆಸ್ಟ್ ಆಗೋದು ಆ ತರ ಏನಾದ್ರು ಇರ್ತತೆ?
ಹೈಯೆಸ್ಟ್ ಏನೋ ಆಗಿಲ್ಲ ಸರ್.
ಹ್ಮ್
ಏನು ಅವೆಲ್ಲ ತರಕಾರಿದು ಯಾರು ಏನು ಹೇಳಕ್ಕಾಗಲ್ಲ ರೇಟಿನ ಬಗ್ಗೆ.
ಹ್ಮ್ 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 ಹ್ಮ್
ಬೆಳೆ ಅಂತ ಬೆಳಿಬೇಕು, ಅದನ್ನ ಬಿಟ್ಟರೆ ಆಪ್ಷನ್ ಏನಿಲ್ಲ.
ಹಾಂ ಸರ್.
ಏನು ಬೆಳೆಯುತ್ತೆ ಬೆಳಿಬೇಕು, ಅದು ಸಿಗೋದು ಬಿಡೋದು ನೆಕ್ಸ್ಟ್.
ಹಾಂ ಹಾಂ ಹಾಂ
ಅದು ಇದನ್ನ ಹಾಕಿರೋದು ಲಾಸ್ ಏನು ಆಗಲ್ಲ.
ಹಾಂ ಸರ್. ಹ್ಮ್ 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 ಹ್ಮ್
ಏನು ಏನು ತೀರಾ ಏನು ಟಮಟೆ ಅವೆಲ್ಲ ಪೂಟದ ರೇಟ್ ಬಿದ್ದಾಗ ಅದು ಲಾಸ್ ಆಕ್ಕವೆ, ಇದೇನಾಗಲ್ಲ.
ಹೌದು ಹೌದೌದು.
ಇದು 10 12 ಆದ್ರೆ ಅದು ಮಾಡಿದ್ದಕ್ಕೂ ಅಲ್ಲಿಗೂ ಒಬ್ಬರು ಸ್ಟ್ಯಾಂಡರ್ಡ್ ಮಾಡ್ತಾರೆ.
ಹಾಂ ಸರ್. ಹ್ಮ್ ಹ್ಮ್ ಹ್ಮ್
ಒಂದು ಎಕರೆ ಹೀರೆ ಮಾಡಿದ್ರು 1 ಲಕ್ಷ ರೂಪಾಯಿ ಖರ್ಚೆ ಮಾಡಿರ್ತಾರೆ.
ಹೌದೌದು.
ಅವರಿಗೆಲ್ಲ ಉಳಿಯಲ್ಲ.
ಹಾಂ ಸರ್.
ನಾವು ಹಿಂಗೆ ಲೋಕಲ್ ಆಗಿ ಮಾಡಿರ್ತೀವಲ್ಲ, ಹೆಂಗ ನಮ್ಮ ಖರ್ಚು ವ್ಯರ್ಥ, ಅದು ಹಾಕಿರೋ ಬಂಡವಾಳ ವಾಪಸ್ ತಗೋಬಹುದು.
ಹಾಂ ಸರ್. Okay sir. Sir ಅದಾದ್ಮೇಲೆ ಈಗ ಟೋಟಲ್ ಆಗಿ ಏನು ಒಂದು ಎಕರೆಗೆ ನಾವು ಗೂಟಕ್ಕೂ ಬಂತು, ಗೂಟ ಕಟ್ಸಿದ್ ಬಂತು, ಬಳ್ಳಿ ಕಟ್ಸಿದ್ ಬಂತು, ಬೀಜ ಅಂತೆ, ಗೊಬ್ಬರ ಅಂತೆ, ಔಷಧಿ, ಟಾನಿಕ್ಕು ಎಲ್ಲಾದು ಸೇರ್ಕೊಂಡು ನಾವು ಇಳುವರಿ ಕಟಾವ್ ಮಾಡೋದು ಫಸ್ಟ್ನೇ ಕಟಾವ್ ಮಾಡೋ ಅಷ್ಟೊತ್ತಿಗೆ ನಮ್ದು ಎಷ್ಟು ಖರ್ಚು ಅಂತ ಬರ್ಬೋದು ಸರ್? ಎಲ್ಲ ಟೋಟಲ್ ಆಗಿ ಅವರೇಜ್ ಆಗಿ ಹೇಳ್ರಿ.
ಗೂಟ ಬಿಟ್ಟು ಎಕರೆಗೆ 1200, 1000, ಒಟ್ಟು 1300 ಹೋಗ್ತವೆ ಅವು.
ಯಾವುದು ಗೂಟ?
ಇದು ಇವು ಇವು ಗೂಟದವರೆಗೂ 1300, 1400 ಹೋಗ್ತವೆ.
ಹಾಂ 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 ಸರ್.
ಮಾಡ್ಕೋಬೋದು.
ಟೋಟಲ್ ಆಗಿ ಅವರೇಜು ಒಂದ್ ಎಕರೆಗೆ ಖರ್ಚು ಎಷ್ಟು ಬರ್ಬೋದು? ಎಲ್ಲ ಗೂಟ ಗೀಟ ಎಲ್ಲ ಸೇರ್ಕೊಂಡೇ ಬಂತು.
ಎಲ್ಲ ಸೇರ್ಕೊಂಡಂದ್ರೆ ಒಂದು ಸ್ಟಾರ್ಟಿಂಗ್ ಆದ್ರೆ 70,000 ರೂಪಾಯಿ ಹೋಗ್ತಾವ.
ಸ್ಟಾರ್ಟಿಂಗ್ ಒಂದ್ 70,000 ರೂಪಾಯಿ ಎಲ್ಲ ಎಲ್ಲ A to Z.
ಕಾಯಿ ಹರಿಯೋ ಅಷ್ಟೊತ್ತಿಗೆ A to Z ಅನ್ನೋದು ಒಂದು 70 ಹೋಗ್ತವೆ.
ಹಾಂ ಹಾಂ ಸರ್. ಸರ್ 70,000 ನಾವು ಖರ್ಚು ಮಾಡಿರ್ತೀವಿ ಒಂದ್ ಎಕರೆಗೆ. ಮ್ಯಾಕ್ಸಿಮಮ್ ನಮಗೆ ಏನ್ ರೇಟ್ ಸಿಕ್ಕರೆ ನಮಗೆ ಇದರಲ್ಲಿ ಒಂದ್ ಸ್ವಲ್ಪ ಲಾಭಾಂಶ ನಾವು ನೋಡ್ಬೋದು?
10, 12, 13 ರೂಪಾಯಿ ಸಿಕ್ಕರೆ ನಾವು ಹಾಕಿರೋ ಬಂಡವಾಳ ತಗೋಬಹುದು.
ಹಾಂ ಸರ್.
ಅದ್ರ ಮೇಲೆ
10, 12, 13ಕ್ಕೆ ನಾವು ಹಾಕಿರೋ ಬಂಡವಾಳ ರಿಕವರಿ ಆಕತ್ತೆ.
ಹ್ಞೂ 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 ಮಾಡ್ಕೋಬೋದು.
ಅದ್ರ ಮೇಲೆ ಏನಾರ ಮಾಡಿದ್ರೆ ಒಂದ್ ಸ್ವಲ್ಪ ನಾವು ಮಾಡಿದ ಶ್ರಮಕ್ಕೆ ಒಂದ್ ಸ್ವಲ್ಪ ಅಮೌಂಟ್ ಸಿಗುತ್ತೆ.
ಹಾಂ ಹ್ಞೂ ಹ್ಞೂ
25 30 ಸಿಕ್ಕರೆ 45,000 ಉಳಿದೈತೆ.
ಹಾಂ ಸರ್. ಹಾಂ ಸರ್.
ಮತ್ತೆ ಏನೋ ಬಿಡು, ಇದು ಎಲ್ಲ ಚೆನ್ನಾಗೈತೆ ಅಂತ ಹಂಗೆ ಬಿಟ್ರೆ ಇದು ಅಷ್ಟು ಸಿಗಲ್ಲ.
ಹಾಂ ಸರ್.
ನೆಗ್ಲೆಕ್ಟ್ ಮಾಡಿದ್ರೆ ಸಿಗಲ್ಲ ಹೀರೆ ಮಾತ್ರ.
ಹಾಂ ಸರ್. ಸರ್ ಸುಮಾರು 7-8 ವರ್ಷದಿಂದ ಮಾಡ್ತಾ ಇದೀರಲ್ಲ, ನಿಮಗೆ ಯಾವ್ದಾದ್ರು ಒಂದು ವರ್ಷದಲ್ಲಿ ಇದು ಲಾಸ್ ಆಯ್ತು ನಮಗೆ ಅಂತ ಏನಾದ್ರು ಅನ್ಸಿದ್ಯಾ?
ಇಲ್ಲ, ಲಾಸ್ ನಮ್ಮ ಬೆಳೆ ಲಾಸ್ ಆಗಿಲ್ಲ, ಹಾಕಿರೋ ಬಂಡವಾಳ ಅಂತೂ ಬಂದವು.
ಲಾಸ್ ಏನಾಗಿಲ್ಲ.
ಹಾಕಿರೋದು ರಿಕವರಿ ಆಗಿರುತ್ತೆ. ಹಾಂ ಹಾಂ.
ಅಂದ್ರೆ ಅದು ರೇಟ್ ಬೀಳಲಿ ಹೇಳಿ
ಬೀಳಿ ಎಳೆ ಒಟ್ಟು ಎಂದು
ಹಾ,
ನಾವು ಖರ್ಚು ಮಾಡಿದಂತ ಎದ್ರಲ್ಲ
ಲಾಸ್ ಏನಾಗಿಲ್ಲ.
ಲಾಸ್ ಅಂತ ಆಗಿಲ್ಲ.
ಹ್ಮ್
ಒಟ್ಟೇನು ನೀವು ಹಾಕಿರೋ ಬಂಡವಾಳ ಒಂದು ತಕೊಂಡಿವಿ.
ಲಾಸ್ ಬರ್ತದೆ.
ಹ್ಮ್
ಇವತ್ತು ಕೃಷಿಯಲ್ಲಿ ಕೆಲವೊಂದು ಏನಕತ್ತೆ ಅಂದ್ರೆ ಹಾಕಿರೋ ಬಂಡವಾಳನು ತಗೊಳೋದ್ ಕಷ್ಟ ಇದೆ ಸರ್.
ಇಲ್ಲ ನಮಗೆ ಎಂದು.
ಇವತ್ತಿನ ಔಷಧಿ ಗೊಬ್ಬರ ಇದೆಲ್ಲ ರೇಟ್ನಲ್ಲಿ ಕೂಲಿ ಕೆಲಸದವ್ರದ್ದು ಇದು ಮತ್ತೆ ನಮ್ದೇನ್ ಎನಿ ಒನ್ ಇದೆಲ್ಲಾ ಖರ್ಚು ವೆಚ್ಚಗಳನ್ನ ನಾವು ಚೆಕ್ ಮಾಡಿದ್ರೆ ನಾವ್ ಹಾಕಿರೋ ಬಂಡವಾಳ ತಕ್ಕನಂಥದ್ದು ಕಷ್ಟ ಐತೆ.
ಹ್ಮ್
ಇಲ್ಲ, ತಗಂತ ಇಲ್ಲ,
ಇವತ್ತು ರೈತರ ಕಷ್ಟ ಐತೆ ಒಂದ್ ಲೆಕ್ಕದಾಗ, ಎಲ್ಲಾ ರೀತಿಯಾಗಿ ಯೋಚನೆ ಮಾಡಿದ್ರು ಕಷ್ಟನೇ.
ಏ ಕಷ್ಟನೇ.
ತಗಂತಾನೆ ಇಲ್ಲ,
ಹೌದಾ? ಈಗ ನೀವೇ ಹೇಳಿದ್ರಿ ನಾವ್ ಹಾಕಿರೋ ಬಂಡವಾಳ ಅನ್ನೋದು ನಮಗೆ ರಿಕವರಿ ಆಗೈತೆ ಅಂತ.
ಹ್ಮ್ ಹ್ಮ್ ಆಗಿದೆ.
ಎಷ್ಟೋ ಜನಕ್ಕೆ ಅದು ಸಹಿತ ರಿಕವರಿ ಆಗಿರಲ್ಲ.
ಆಗಿಲ್ಲ ಆಗಿಲ್ಲ.
ಹಿಂಗೆಲ್ಲ ಎಷ್ಟೋ ಜನ ಲಾಸ್ ಆಗಿರ್ತಾರೆ. ಬಟ್ ನಾವು ಲಾಸ್ ಆಗದಂಗೆ ಒಂದ್ ಏನೋ ಒಂದು ಸೂಕ್ಷ್ಮತೆಯಿಂದ ಮಾಡ್ಬೇಕಂದ್ರೆ ಒಂದ್ ಸ್ವಲ್ಪ ನಮ್ಮ ಶ್ರಮದ ಮೇಲೆ ನಾವು ಡಿಪೆಂಡ್ ಆಗಿ ಇರ್ಬೇಕು. ಹಾ ಸರ್. ಹೊರಗಡೆ ಹಿಂಗೇನಾದ್ರು ಮಾಲ್ನ ನೀವೇ ಏನಾದ್ರು ಕಳ್ಸಕ್ಕೆ ಅಂತಂದ ಹೇಳಿ ಏನಾದ್ರು ಕಳ್ಸಿರ ಅಥವಾ ಮಾರ್ಕೆಟಿಂಗಿಗೆಲ್ಲ ಎಲ್ಲಿಗೆ ಕಳಿಸ್ತಾ ಇದೀರಿ ಇದನ್ನ?
ಹ್ಮ್ ಇಲ್ಲ ಇಲ್ಲ ಇಲ್ಲ, ಎಲ್ಲ ಅಷ್ಟು ದಾವಣಗೆರೆಗೆ ಹೋಗೋದು.
ದಾವಣಗೆರೆ ಮಂಡಿಗೆ.
ಮಂಡಿಗೆ ಅದೇ SNT ಅಂಗಡಿ ಹಾಕ್ತೀವಿ.
ಹಾ ಸರ್. ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಬಿಟ್ಟರೆ ಇನ್ಯಾರಿಗೂ ಹಾಕಲ್ಲ, ಅವರಿಗೆ ಹೋಗೋದು.
ಹ್ಮ್ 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 ಅಂದ್ರೆ ಬೆಂಗಳೂರು ಆ ತರ ಏನು ಕಳಿಸ್ತಾ ಇಲ್ಲ?
ಇಲ್ಲ ಇಲ್ಲ ಇಲ್ಲ, ಬೆಂಗಳೂರು ಟ್ರಾನ್ಸ್ಫರ್ ಚಾರ್ಜ್ ಜಾಸ್ತಿ ಆಕತ್ತೆ, ಹಂಗಾಗಿ ನಾವು ಹೋಗಲ್ಲ.
ಹ್ಮ್ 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 ಹಾ, ಅಂದ್ರೆ ಇಲ್ಲೇ ದಾವಣಗೆರೆ ಲೋಕಲ್ ಆಗುತ್ತಲ್ಲ, ಹತ್ರ ಆಗುತ್ತೆ, ಒಂದ್ ಸ್ವಲ್ಪ ಗಾಡಿ ಬಾಡಿಗೆನೂ ಕಮ್ಮಿ ಆಕತ್ತೆ.
ಹ್ಮ್ ಹ್ಮ್ ಕಡಿಮೆ ಆಗತ್ತೆ. ಟಮಟೆ ಅವೆಲ್ಲ ಆದ್ರೆ ಕೋಲಾರ ಹೋಗ್ತವೆ.
ಕೋಲಾರ. ಹಾ ಸರ್.
ಹ್ಮ್
ಹ್ಮ್ ಹಾ ಸರ್.
ಕೋಲಾರ, ಬೆಂಗಳೂರು
ಸರ್, ಕೊನೆಯದಾಗೆ ಇವತ್ತು ಹೀರೆಕಾಯಿನ ಬೆಳಿಬೋದು ಅನ್ನೋಕೆ ರೈತರಿಗೆ ನಿಮ್ ಕಡೆಯಿಂದ ಏನೊಂದು ಸಜೆಷನ್ ಹೇಳ್ತೀರಿ?
ಹ್ಮ್ ಏನಿಲ್ಲ, ಅದೇ ಸ್ಟಾರ್ಟಿಂಗ್ ಆದ್ರೆ ಒಂದು 70-75 ಸಾವಿರ ರೂಪಾಯಿ ಖರ್ಚಾಕವೆ.
ಹಾ
ಒಂದು ಪಟ್ಟು ಗೂಟ ತಗೊಂಬಂದ್ ಹಾಕ್ಯಾರ ಒಂದು 5-6 ವರ್ಷ ಆಕತಿ.
ಹಾ, ಗೂಟುಗಳು ಮಾತ್ರ ಅದು
ಹ್ಮ್
ಪರ್ಮನೆಂಟ್ ಆಗಿರಲ್ಲ,
ಪರ್ಮನೆಂಟ್ ಬಂಡವಾಳ ಅದು.
ಪರ್ಮನೆಂಟ್.
ಹಾ, ಅದೊಂದೇ ನಮಗೆ ಲಾಂಗ್ ಟರ್ಮ್.
ಇದನ್ನ ವೈರ್ ಒಂದ್ ಸತಿ ಯೂಸ್ ಮಾಡಿದ ಬಳಿಕ ಎರಡನೇ ಸತಿ ಯೂಸ್ ಮಾಡಬಾರ್ದು ಇದನ್ನ.
ಹಾ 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 ವೈರ್.
ಬರಲ್ಲ.
ಹಾ,
ಒಂದು ಸಾಲು ಎಲ್ಲಾರು ಒಂದ್ ಕಿತ್ಕೊಂಡ್ರೆ ಆ ಸಾಲು ಹೋದಂಗೆ ಅದು.
ಆ ಸಾಲು ಅಷ್ಟು ಫೇಲ್ ಆದಂಗೆ.
ಹ್ಮ್ ಆದಂಗೆ.
ಹಂಗಾಗಿ ನಾವು ಪ್ರತಿ ಸಲನು ಆ ವೈರ್ನ ಹಂತ ಹಂತವಾಗಿ ನಾವು ಯೂಸ್ ಮಾಡ್ಲೇಬೇಕು.
ಹ್ಮ್ ಹೊಸ್ಯಾಕದೆ ಅದನ್ನ.
ಬಟ್ ಕಡ್ಡಿ ಮಾತ್ರ ಲಾಂಗ್ ಟರ್ಮ್ ಯೂಸ್ ಆಕತ್ತೆ, ಒಂದ್ 4-5 ವರ್ಷ ಯೂಸ್ ಆಕತ್ತೆ.
ಇಲ್ಲ, ಇದು ಕಡ್ಡಿ ಮಾತ್ರ ಒಂದು ಲಾಂಗ್ ಟೈಮ್.
ಹಾ ಸರ್.
ಅದೇ
ಅನುಕೂಲ ಐತ್ರಿ
ಹಾ ಹಾ ಸರ್.
ಅನುಕೂಲ ಐತಿ ಮಾಡಿದ್ರೆ, ಯಾವ್ದಾದ್ರು ತರಕಾರಿ ಮಾಡಿದ್ರೆ ಅನುಕೂಲ ಐತಿ.
ಹಾ ಸರ್.
ರೇಟ್ ಸಿಕ್ಕರೆ ಅನುಕೂಲ ಆಗೋದು.
ಹ್ಮ್
ಈಗ ರೇಟ್ ಕಡಿಮೆ ಇದ್ದಾಗ ಮತ್ತೆ ಹಾಕಿರೋ ಬಂಡವಾಳ ಆರಾಮ ತಗೋಬಹುದು.
ಹಾ ಸರ್. ನಿಜ ನಿಜ ಸರ್, ನಿಜ ಸರ್.
ಅದೇ ಇವತ್ತು ನಾವು ಹೀರೇಕಾಯಿ ಯಾವತ್ತು ಹಾಕಿರೋ ನಾವೇ ಹರಿದಿರೋದು.
ಹಾಂ ಸರ್.
50 ಬಾಕ್ಸ್ ಒಂದು 2 ತಾಸಿಗೆ ಹರಿತೀವಿ.
ಹಾಂ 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 ಸರ್.
ಹರಿದಾಕಿ ಮನೆಗೆ ಏನ ಅದೇನು ಸಾಯಂಕಾಲದವರೆಗೆ ಏನು ಹರಿಯಂಗೇನಿಲ್ಲ.
ಹಾಂ ಹಾಂ ಹಾಂ
10ಕ್ಕೆ ಬಂದ್ರೆ 12:30 1 ಗಂಟೆ ಒಳಗೆ ಒಂದು 55-60 ಬಾಕ್ಸ್ ಹರಿದಾಕಿ ಹೋಗ್ತೀವಿ.
ಹಾಂ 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 ಸರ್.
ಈಜಿ ಕೆಲ್ಸ.
ಹಾಂ ಸರ್.
ಏನು ಇದೇನು ಇಬ್ಬರು ಹರಿದ್ರೆ ಇಬ್ಬರು ಒತ್ತಾಕ್ಬೇಕಾಗತ್ತೆ ಇವನ್ನ.
ಹಾಂ ಸರ್. ಹಾಂ ಸರ್. ಹ್ಮ್ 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 ಒಟ್ಟೇನು ಸಾಧ್ಯವಾದಷ್ಟು ನಮ್ ಈ ಕೆಲಸನೆಲ್ಲ ನಮ್ಮ ಮನೆಯವರೇ ಎಲ್ಲ ಮಾಡ್ಕೊಂತ ಇದೀರಿ ನೀವೆಲ್ಲನ.
ಏನು ಹರಿಯೋದೇನು ಈಸಿ, ಇಬ್ಬರ ಆದ್ರೆ ಹಾಂ ಹ್ಞೂ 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 ಎಲ್ಲ ನಾವೇ.
ಹ್ಮ್ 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 ತಡ್ರಿ.
ಇನ್ನೊಂದು ಹೇಳ್ತೀನಿ ನೋಡ್ರಿ.
ಹಾಂ
ಈ ಥರ ಇದೆಯಲ್ಲ ಹುಲ್ಲು ಇದು, ಈ ಥರ ಇದು ಸೊಪ್ಪಿನ ಗಿಡ, ಕಾಂಗ್ರೆಸ್ ಗಿಡ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಈ ಎಲೆ ಗಿಡ ಏನೈತ ಪಟಾಸು ಯೂರಿಯಾ ಗಾಳಿ ಇಲ್ದಾಗ ಹಾಕ್ಯಂದು ಹೊಡೆದ್ರೆ ಸುಟ್ಟಂಗೆ ಆಕತಿ ಇದು.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಪೊಟ್ಯಾಶು ಯೂರಿಯಾನ ಮಿಕ್ಸ್ ಮಾಡ್ಕೊಂಡು
ಮಿಕ್ಸ್ ಮಾಡ್ಕೊಂಡು ನೀರಿಗೆ ಹಾಕ್ಯಂದು
ಹೊಡೆದ್ರೆ
ನೀರ್ಗೆ ಹಾಕ್ಯಂಡು ಹೊಡೆದ್ರೆ ಹಾಂ ಇದೆ.
ಔಷಧಿ ಪರ್ಮನೆಂಟ್.
ಸುಟ್ಟಂಗೆ ಆಕತಿ.
ಹಾಂ ಸರ್.
ಮತ್ತೆ ಹುಲ್ಲು ಹೋಗಲ್ಲ ಇದು. ಇದು ಹುಲ್ಲಿ ಮೇಲೆ ಅದು ಕೂರಲ್ಲ ಔಷಧಿ.
ಹ್ಮ್ ಹಾಂ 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 ಸರ್.
ಏನ ಆ ಎಲೆ ಮೇಲೆ ಅದು
ಹಾಂ ಸರ್.
ಒಟ್ಟು ಅದು ಯಾವ್ದ್ರ ಮೇಲೆ ಕುಂತತ ಅದಷ್ಟೇ ಹೋಗತ್ತೆ ಸರ್. ಅದಾದ್ಮೇಲೆ ಮತ್ತೆ ಈಗ ಏನಾರ ಹೀರೆಕಾಯಿಗೆ ಏನಾರ ಬಡಿತಂದ್ರೆ?
ಇಲ್ಲ, ಗಾಳಿ ಇಲ್ದಾಗ ಹೊಡಿಬೇಕು.
ಓಹೋ, ಹಿಂಗೆ.
ಅದಕ್ಕೆ ಹೀರೆಗೆ ಗೊಬ್ಬರನ ಹಾಕಿದಂಗ ಆಕತಿ. ವಿತ್ ಹುಲ್ಲು.
ಒಟ್ಟು ಅದು ಎಲಿಗ್ ಬಿದ್ರೆ ಏನ್ ಪ್ರಾಬ್ಲಮ್ ಇಲ್ಲ?
ಇಲ್ಲ, ಹೋಗತ್ತೆ, ಒಂದು ಸುಟ್ಟು ಹೋಗತ್ತೆ ಎಲ್ಲ. ಎಲೆ ಬಿದ್ದರೆ ಏನಾಗಲ್ಲ ಅದು.
ಎಲಿಗ್ ಬಿದ್ರೆ ಏನಾಗಲ್ಲ?
ಏನಾಗಲ್ಲ, ಏನಾಗಲ್ಲ.
ಈ ಕಸ ಒಂದ್ ಸಾಯ್ತತೆ.
ಹಾ ಹಾ ಒಬ್ರು ಮತ್ತೆ ಗಾಳಿ ಇದ್ದಾಗ ಹೊಡೆದಾಗ ಈಚೆ ಸಿಗ್ತವೆ.
ಹಾ ಹಾ ಹಾ
ಏನ ಕೆಳಗೆ ಯೂಸ್ ಮಾಡ್ಬೇಕು.
ಹಾ ಸರ್.
ಈಗ ಈ ತರ ಹುಲ್ಲು ಇರ್ತಲ್ಲ, ಇದ್ರ ಮೇಲೆ ಅದು ಕೂರಲ್ಲ ಔಷಧಿ.
ಹಾ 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 ಸರ್.
ಇದು ಇಂಥದ್ದು ಹೋಗಲ್ಲ.
ಹಾ ಸರ್.
ಮತ್ತೆ ಇದ್ರ ಮೇಲೆ ಕೂರಲ್ಲ.
ಹಾ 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 ಸರ್.
ಇದ್ದು ಹೋಗತ್ತೆ. ಇದು ಕಾಂಗ್ರೆಸ್ ಗಿಡ, ಈಗ ಇವೆಲ್ಲ ಸಣ್ಣ ಏನಿದಾವ, ಇವೆಲ್ಲ ಹೋಗ್ತಾವ ಇವು.
ಹಾ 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 ಸರ್. ಹ್ಮ್ ಹ್ಮ್ ಏನೇನಂತ ಹೇಳಿದ್ರಿ ಸರ್?
ಸ್ಪ್ರೇ ಮಾಡಿದ್ರೆ.
ಪೊಟ್ಯಾಶು, ಯೂರಿಯಾ ಅಂದ್ರೆ ಒಂದ್ ಟ್ಯಾಂಕಿಗೆ ಎಷ್ಟು ಹಾಕ್ಬೇಕು ಸರ್ ಅದನ್ನ?
ಪಟಾಸು, ಯೂರಿಯಾ. ಒಂದು ಅದೊಂದ್ ಸೇರ ಅದೊಂದ್ ಸೇರ್ ಹಾಕಿ.
ಒಂದು ಟ್ಯಾಂಕಿಗೆ ಅಂದ್ರೆ ಒಂದ್ ಎರಡ್ ಚರಿಗೆ ನೀರ್ನಾಗ ಹಾಕಿ ಕರಗ್ಸಿ ಇಟ್ಕೋಬೇಕು.
ಸ್ಟಾರ್ಟಿಂಗೇ ಕರಗಿಸ್ಬೇಕು ಅದು.
ಒಳ್ಳೆ ಮಾಹಿತಿ ಕೊಟ್ರಿ ಸರ್ ನೀವು ಇದನ್ನ. ಹಾ ಸರ್.
ಇದು ಗಿಡ ಹಾಳಾಗೈತಿ, ಇದೆಲ್ಲ ತಗಲ್ಬಿಡ್ತೈತಿ, ಇದೆಲ್ಲ ಮುರಿ ಬಿದ್ದು ಹೋಗ್ಬಿಡ್ತದೆ.
ಹ್ಮ್ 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 ಹೌದೌದೌದು ಹೌದೌದೌದು ಹೌದು.
ನಮ್ಗೆ ಬೆಳೆ ತಗೊಳಕ್ ಅನುಕೂಲ ಆಕೈತಿ.